The Federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಬಹಳ ಪ್ರಮುಖವಾದ ವಿಚಾರವನ್ನು ನಾವು ಇವತ್ತು ಚರ್ಚೆ ತೆಗೆದುಕೊಂಡಿದ್ದೇವೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಸುಮಾರು ಹಲವು ಸಾಕಷ್ಟು ದಿನಗಳಿಂದ ನಡೀತಿರುವಂತಹ ಭೂ ಸ್ವಾಧೀನದ ವಿರೋಧಿ ಹೋರಾಟ ಏನಿದೆ ಅದು ಒಂದು ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ಖುದ್ದು ಸಿದ್ದರಾಮಯ್ಯ ಸರ್ಕಾರ ಮಂಡಿ ಒಂದೊಂದು ಹಂತದಲ್ಲಿ ಒಂದ್ ರೀತಿಯಲ್ಲಿ ಒಂದ್ ಹೆಜ್ಜೆ ಹಿಂದಕ್ಕೆ ಹೋಗಿ ರೈತರ ಪರವಾಗಿ ತೀರ್ಮಾನ ತೆಗೆದುಕೊಳ್ಬೇಕಂತ ಬಹುತೇಕ ನಿರ್ಧಾರ ಆಗಿರುವಂತದ್ದು. ಅದರ ಬೆನ್ನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಕೂಡ ಏನು ಇದು ಚರ್ಚೆ ಆಗಿರುವಂತದ್ದು. ಇದರ ಮಧ್ಯೆ ಇದರ ಮಧ್ಯೆ ಯಾಕಂದ್ರೆ ಸುಮಾರು ಸಾವಿರದ ಇನ್ನೂರು ಸಾವಿರದ ಮುನ್ನೂರು ದಿನಗಳಿಂದ ಹೋರಾಟ ಮಾಡ್ತಿರುವಂತಹ ರೈತರು ಅಲ್ಲಿ ಹಗಲು ಇರುಳು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಇವತ್ತು ಒಂದು ಹೊಸ ಬೆಳವಣಿಗೆ ನಡೆದಿರುವಂತದ್ದು, ರೈತರ ಒಂದಷ್ಟು ಜನ ಒಂದಷ್ಟು ಜನ ರೈತರು ಬಂದು ಇಲ್ಲ ನಮ್ಮ ಭೂಮಿ ಕೊಡ್ತೀವಿ ಅಂತ ಭೂ ಸ್ವಾಧೀನ ವಿರೋಧಿಯ ವಿರುದ್ಧ ಒಂದ್ ರೀತಿಯಲ್ಲಿ ಮನವಿ ಪತ್ರನ ಕೊಟ್ಟಿರುವಂತದ್ದು. ಇವರು ಯಾಕೆ ಕೊಟ್ರು? ಇದರಲ್ಲಿ ಏನಾದ್ರು ಕೂಡ ಒಂದ್ ರೀತಿಯಲ್ಲಿ ಕಾಣದ ಕೈಗಳೇನೋ ಕೆಲಸ ಮಾಡ್ತಾ ಇದಾವ ಅಥವಾ ಒಡೆದಾಳುವ ನೀತಿ ಇದೆಯಾ? ಈ ಸಂಬಂಧಪಟ್ಟಂತೆ ಮಾತಾಡೋಕೆ ನಮ್ಮ ಜೊತೆ ರೈತ ಹೋರಾಟಗಾರರು ಮತ್ತು ಭೂ ಸ್ವಾಧೀನ ವಿರೋ ವಿರೋಧಿಸಿ ಹೋರಾಟ ಮಾಡ್ತಿರುವಂತಹ ರೈತರು ನಮ್ಮ ಜೊತೆ ಇದ್ದಾರೆ. ಮೊದಲು ಕಾರಳ್ಳಿ ಶ್ರೀನಿವಾಸರು ಇದ್ದಾರೆ. ಸರ್, ಕಾರಳ್ಳಿ ಶ್ರೀನಿವಾಸ ಅವರೇ ನಮಸ್ಕಾರ. ಏನ್ ಸರ್, ನೀವು ರೈತರು ಹೋರಾಟ ಮಾಡ್ತಾ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಒಂದ್ ಇಂಚು ಭೂಮಿ ಕೊಡೋದಿಲ್ಲ ಅಂತ, ಆದ್ರೆ ಇವತ್ತೊಂದಷ್ಟು ಜನ ಬಂದು ರೈತರು ಅಲ್ಲಿ ಮನವಿ ಕೊಟ್ಟಿರೋದು ಮುಖ್ಯಮಂತ್ರಿಗಳಿಗೆ ನಾವು ಭೂಮಿ ಕೊಡ್ತೀವಿ ಅಂತ.
ನಮಸ್ತೆ ನಮಸ್ತೆ
ಏನ್ ಸರ್ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಸರ್, ಈಗ ತಮ್ಗೆಲ್ಲ ಗೊತ್ತಿದೆ ಮತ್ತು ತಾವು ಇದನ್ನ ಆ, ತುಂಬಾ ಹಿಂದಿನಿಂದ ಈ ಹೋರಾಟವನ್ನ ಗಮನಿಸ್ತಾ ಬಂದಿರುವಂತದ್ದು.
ಹ್ಮ್
ವಿಶೇಷವಾಗಿ ಚನ್ನರಾಯಪಟ್ಟಣ ಹೋಬಳಿಯ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಈ ಫಲವತ್ತಾದ ಕೃಷಿ ಭೂಮಿ ಉಳಿಲೇಬೇಕು ಅಂತ ಹೇಳಿ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ.
ಹ್ಮ್
ಅನೇಕ ಕಷ್ಟ ನಷ್ಟಗಳನ್ನ ಅನುಭವಿಸಿದೆ.
ಹ್ಮ್
ಹೋರಾಟ ಜೀವಂತವಾಗಿ ಮುಂದುವರಿತಿದೆ. ಆ ಮುಂದುವರಿತಿರುವಂತ ಈ ಸಂದರ್ಭದಲ್ಲಿ ತಮಗ್ ತಾವೇ ಹೇಳದ ಹಾಗೆ ಸರ್ಕಾರಕ್ಕೆ ಒಂದು ರೀತಿ ರೈತರ ಮುಂದೆ ಮಂಡಿಯೂರುವಂತ ಎಲ್ಲಾ ಲಕ್ಷಣಗಳು ಕಂಡಂತ ಸಂದರ್ಭದಲ್ಲಿ ಈ ಖುದ್ದು ಸಿದ್ದರಾಮಯ್ಯನವರೇ ಕಾಲ ಒಂದು ಹತ್ತು ದಿವಸಗಳ ಕಾಲಾವಕಾಶವನ್ನು ಪಡೆದು ಕಾನೂನಾತ್ಮಕ ತೊಡಕುಗಳನ್ನ ಬಗೆಹರಿಸಿ ಆ, ನಾವು ಆ, ಸ್ಪಷ್ಟ ತೀರ್ಮಾನವನ್ನ ಹದಿನೈದನೇ ತಾರೀಕು ಹೇಳ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಇಡೀ ಮಾಧ್ಯಮದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಮ- ಇದು ದೇಶವ್ಯಾಪಿ ವಿಚಾರ ಗೊತ್ತಾಗಿದೆ. ಆದ್ರೆ ಇದ್ರ ಮಧ್ಯೆ ಸರ್ಕಾರ ಒಂದು ಈ ಕುತಂತ್ರ ಅಂತ ಹೇಳ್ತಾರಲ್ಲ, ಆ ರೀತಿ ತಂತ್ರಗಳನ್ನ ಆ, ಎಳೆಯೋ ಮುಖಾಂತರ ಈ ರೋ ರೈತರ ಹೋರಾಟವನ್ನ ವಿಫಲಗೊಳಿಸಬೇಕು ಅಂತ ಹೇಳಿ ವಿಶೇಷವಾಗಿ ಎಂ ಬಿ ಪಾಟೀಲ್ ಅವರು, ಕೈಗಾರಿಕಾ ಮತ್ತು ಏನ್ ಮಂತ್ರಿಗಳಿದಾರಲ್ಲ, ಅವರ ಅಣತಿಯಂತೆ ಇವತ್ತಿನ ಹೋರಾಟ ನಡೆದಿದೆ.
ಹ್ಮ್ ಹ್ಮ್
ಈ ಹೋರಾಟ ನಡಿಲಿಕ್ಕೂ ಮಾನ್ಯ ಎಂ ಬಿ ಪಾಟೀಲ್ ಅವರೇ ನೇರ ಆ, ಕಾರಣ ಮತ್ತು ಅವರ ಕುಟುಂಬ ವರ್ಗವೂ ಇದರಲ್ಲಿ ಇನ್ವಾಲ್ವ್ ಇದೆ. ಅವರ ನೇತೃತ್ವದಲ್ಲೇ ನಡೆದಿರುವಂತ ಹೋರಾಟ ಮತ್ತು ಅವರ ಅಣತಿಯಂತೆ ನಡೆದಿರುವಂತ ಹೋರಾಟ ಇದು.
ಅಂದ್ರೆ ಅವ್ರ ಕುಟುಂಬದವ್ರು ಏನಿದೆ ಸರ್ ಇನ್ವಾಲ್ವ್ಮೆಂಟ್?
ಆಮೇಲೆ ಇದು ಅಲ್ಲ ನೋಡಿ, ಅವರ ಫ್ಯಾಮಿಲಿ, ಅವ್ರ ಎಂ ಬಿ ಪಾಟೀಲ್ ಅವರು ನೇರ ಸಂಬಂಧ, ಅವರ ಖಾಸ ದೋಸ್ತುಗಳು ಇದ್ದಾರೆ, ಮತ್ತೆ ಅವರ ಮಗನೂ ಸಹ ಇದರಲ್ಲಿ ನೇರ ಪಾಲುದಾರ ಆಗಿದ್ದಾರೆ.
ಹ್ಮ್
ಅವರು ಸಹ ಇದನ್ನ ಅವ್ರಿಗೆ
ಯಾವ್ದ್ರಲ್ಲಿ ಯಾವ್ದ್ರ ಯಾವ್ದ್ರಲ್ಲಿ ಪಾಲುದಾರರಾಗಿದ್ದಾರೆ ಸರ್?
ಅಂದ್ರೆ ಈ ಹೋರಾಟಕ್ಕೆ ಅವರು ಕುಮ್ಮಕ್ಕಿದೆ, ಅವರು ಸಹ ಇದಕ್ಕೆ ಬೆಂಬಲಿಗರಾಗಿ ನಿಂತಿದ್ದಾರೆ.
ಅಂದ್ರೆ ಯಾವ ಹೋರಾಟಕ್ಕೆ ಅಂದ್ರೆ ಇವತ್ತು ಬಂದು ನಿಮ್ಮ ಭೂಮಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅವರ ಪರವಾಗಿರೋದು.
ಏನು ಭೂಮಿಯನ್ನ ಕೊಡ್ಬೇಕಂತ ಭೂಮಿ ಆ ಭೂಮಿ ಅಂತ ಹೌದೌದು ಭೂಮಿಯನ್ನ ಕೊಡ್ತೀವಂತಿದಾರಲ್ಲ, ಅವ್ರ ಪರವಾಗಿ ಅವರು ಸಹ ಕೆಲಸ ಮಾಡಿದ್ದಾರೆ.
ಹ್ಮ್
ಅದರಿಂದ
ಹ್ಮ್ ಹ್ಮ್
ಕಂಡು ರೈತರು ಅಂತ ನಿಮ್ಗೆ ಅನ್ಸಿದ್ರು ಕೂಡ, ಆದ್ರೆ ಇದು ಸರ್ಕಾರನೇ ಮುಂದೆ ನಿಂತ್ಕೊಂಡ್ ಮಾಡಿಸ್ತದೆ.
ಹ್ಮ್
ನೋಡಿ, ಒಂದ್ ಗಮನಿಸಬಹುದು ತಾವು, ನಾವು ಸಾವಿರದ ಇನ್ನೂರು ದಿವಸಗಳಿಂದ ಹೋರಾಟ ಮಾಡಿದ್ರು ನಮ್ಗೆ ಮುಖ್ಯಮಂತ್ರಿ ಸಿಗೋದಿಲ್ಲ, ಮಂತ್ರಿಗಳು ಸಿಗೋದಿಲ್ಲ, ಅಧಿಕಾರಿಗಳು ಸಿಗೋದಿಲ್ಲ, ನಮ್ ಕಷ್ಟ ಕೇಳೋದಿಲ್ಲ.
ಹ ಹೌದು.
ಆದ್ರೆ ಇವತ್ತು ಎಲ್ಲವೂ ಅವರ ಅಣತಿಯಂತೆನೆ ನಡೀತದೆ.
ಹ್ಮ್
ಅವ್ರು ಇಲ್ಲಿ ಬೆಳಗ್ಗೆ ಒಂದಷ್ಟು ಜನನ್ ಕರ್ಕೋತಾರೆ, ಆಮೇಲೆ ಅಲ್ಲೆಲ್ಲ ಒಂದ್ ಕಡೆ ಪ್ರೆಸ್ ಮೀಟ್ ಮಾಡಿಸ್ತಾರೆ. ಫ್ರೀಡಂ ಪಾರ್ಕ್ ಹೋಗಷ್ಟ್ರೊಳಗಡೆ ಮುಖ್ಯಮಂತ್ರಿಗಳು ಅವ್ರನ್ನ ಬುಲಾವು ಮಾಡಿ ಮುಖ್ಯಮಂತ್ರಿಗಳು ನೇರ ಅವ್ರ ಮನೆಗ್ ಕರ್ಕೊಂಡು ಅವ್ರ ಮನೆಗ್ ಕರ್ಕೊಂಡು ಹೌದು ಅವ್ರ ಮನೆಗ್ ಕರ್ಕೊಂಡು ಮನವಿ ಸ್ವೀಕರಿಸಂತದ್ ಇದೆಯಲ್ಲ, ಇದನ್ನ ನೀವು ನಿಜವಾಗ್ಲೂ ಏನ್ ಅನ್ಬೇಕಿದು?
ಅದು ಮನೆಯಲ್ಲಿ ಅದು ಮನೆಯಲ್ಲಿ ಹ ಹ
ಸರ್ಕಾರ ಪ್ರಾಯೋಜಕತ್ವದಲ್ಲಿ ನಡೀತಿರೋದಂತ ಅನ್ಬೇಕೋ ಅಥವಾ ಇವರು ನಿಜವಾದ ಈ ರೀತಿ ಮಾಡ್ತಿದಾರೆ ಅಂತ ಅನಿಸ್ತದೋ? ಇದು ನೇರ ನೇರ ಸರ್ಕಾರನೇ.
ಸರ್, ಈಗ ಕೆ ಎಚ್ ಮುನಿಯಪ್ಪ ಅವರು, ಈಗ ಕೆ ಎಚ್ ಮುನಿಯಪ್ಪ ಅವರು ನಿಮ್ಮ ಭಾಗದ ಶಾಸಕರು. ಸೊ ಈಗ ಅವರು ಪಾತ್ರದಲ್ಲಿ ಎಷ್ಟಿದೆ ಅಂದ್ರೆ ಭೂಮಿ ಕೊಡಬೇಕು ಅನ್ನೋದ್ರಲ್ಲಿ ಪಾತ್ರ ಎಷ್ಟಿದೆ ಅನ್ಸುತ್ತೆ?
ಹೌದೌದು
ಇವ್ರು ಯಾರ್ಯಾರು ಬಂದಿದ್ರಲ್ಲ ಇವತ್ತು ಭೇಟಿ ಆದ್ರಲ್ಲ, ಸೊ ನಾನ್ ನೋಡ್ದಂಗೆ ಅವರೆಲ್ಲರೂ ಕೂಡ ಕೆ ಎಚ್ ಮುನಿಯಪ್ಪ ಅವ್ರ ಜೊತೆನೂ ಕೂಡ ಗುಡ್ಸ್ಕೊಂಡಂತ ವ್ಯಕ್ತಿಗಳು.
ಹೌದು.
ನಿಮ್ಗೆ ಅನ್ಸುತ್ತೆ?
ಅಲ್ಲ, ಈಗ ಕೆ ಎಚ್ ಮುನಿಯಪ್ಪನವರು ಆ ಜೊತೆಯಲ್ಲಿರುವಂತವ್ರು, ಮತ್ತೆ ಒಂದು ಪಕ್ಷಕ್ಕೆ ಬಹುತೇಕರು ಸೇರಿರುವಂತ ಜನನೇ ಅವರು, ಮತ್ತೆ ಎಲ್ಲವೂ ಆ ಆ ಪಕ್ಷದ ಮುಖಂಡರುಗಳೇ ಮಾಡ್ತಾ ಇರುವಂತದ್ದು ಇದು.
ಹಾ
ಆ ಕಾರಣಕ್ಕಾಗಿ ಸರ್ಕಾರ ಈ ತಮ್ಮ ಪಕ್ಷದ ಮುಖಂಡರುಗಳನ್ನೇ ಬಿಟ್ಟು ಈ ರೀತಿ ಮಾಡಿಸೋದಿದೆಯಲ್ಲ, ಇದು ನೀವು ಈ ರಾಜ್ಯಕ್ಕೆ ಏನ್ ಸಂದೇಶ ಕೊಡ್ತೀರಿ?
ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ನೀವು ರೈತರ ಪರವಾಗಿದ್ದೀರೋ, ಬಂಡವಾಳಶಾಹಿಗಳ ಪರವಾಗಿದ್ದೀರೋ, ಅಥವಾ ಇಲ್ಲಿ ದುಡ್ಕೊಂಡ್ ತಿನ್ನುವಂತ ಬಡವರಿಗೆ ಶಕ್ತಿ ಕೊಡ್ಬೇಕಾದಂತವ್ರು ನೀವು ಬಂಡವಾಳಶಾಹಿಗಳಿಗೆ ಬೆಂಬಲ ಕೊಡುವಂಥದ್ದು, ಅದನ್ನ ಮಾಧ್ಯಮಗಳಲ್ಲಿ ಪ್ರಚಾರ ಪಡಿಸುವಂತದ್ದು, ಅಲ್ಲಿ ಕೊಡೋರಿದೆ ಅಂತ ಹೇಳಿ ಬಿಂಬಿಸುವಂತದ್ದು, ಇದೆಲ್ಲ ಇದೆಯಲ್ಲ, ಇದು ರೈತರನ್ನ ಆ ಏನೋ ವಿಚಲಿತರನ್ನಾಗಿ ಮಾಡಿ ಈ ಹೋರಾಟನೇ ಹೋಗ್ಬಿಡ್ತು, ಇಡೀ ಹೋರಾಟನೇ ದಿಕ್ ತಪ್ಬಿಡ್ತು, ಅಲ್ಲಿದ್ದವರೇ ಕೊಡಕ್ ರೆಡಿ ಆಗಿದ್ದಾರೆ ಅನ್ನೋದಿದೆ.
ಹ್ಮ್
ಖಂಡಿತ ಒಬ್ಬೇ ಒಬ್ಬ ಒಂದನೇ ದಿನದಿಂದ ಶುರುವಾಗಿರೋ ಹೋರಾಟದಲ್ಲಿ ಇವತ್ತಿಗೂ ಸಾವಿರದ ಇನ್ನೂರು ದಿವಸಗಳ ಹೋರಾಟದವರೆಗೂ ಇಲ್ಲಿರುವಂತ ರೈತರು ಒಬ್ಬೇ ಒಬ್ರು ಇವತ್ತಿಗೂ ಕದ್ಲಿಲ್ಲ, ಅವ್ರು ಭೂಮಿ ಕೊಡ್ತೀನಂತ ಹೇಳಿಲ್ಲ, ಅವ್ರು ಪಟ್ಟಾಗಿ ಭೂಮಿಯನ್ನ ಉಳಿಸ್ಕೊಂಡು ಸರ್.
ಹಾ ಶ್ರೀನಿವಾಸ ಶ್ರೀನಿವಾಸ ಅವ್ರೆ, ಈಗ ಅಲ್ಲಿ ಅವರು ಮನವಿ ಪತ್ರ ನಿಮ್ಗೆ ತಲುಪಿದೆ ಅನ್ಸುತ್ತೆ, ನೀವು ಫೋಟೋ ಕೊಟ್ಟು ನೋಡಿದ್ರೆ ಯಾರು ಹೋಗಿದ್ದಂತ ಅದ್ರಲ್ಲಿ ಹೇಳ್ತಾರೆ ಕೆ I D B ಅಲ್ಲಿ ಚನ್ನಪಟ್ಟಣ ಹೋಬಳಿಯಲ್ಲಿ ಇದೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಆ ಜಮೀನ್ ಕೊಡೋಕೆ ಹದಿಮೂರು ಗ್ರಾಮಗಳ ರೈತರು ಕೂಡ ಒಪ್ಪಿಗೆ ಇದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಂಗ ನೀವು ಪ್ರತಿಭಟನೆ ಮಾಡ್ತಾ ಇರೋರೆಲ್ಲ ಯಾರು ಅನ್ನೋ ಪ್ರಶ್ನೆ ಉದ್ಭವ ಆಗುತ್ತೆ. ಜೊತೆಗೆ ಇಲ್ಲಿ ಈಗ ಹೋದಂತವ್ರೆಲ್ಲ ಒಪ್ಪಿಗೆ ಇದೆ ಅಂತಂದ್ರೆ ನಿಮ್ಮ ಪರವಾಗಿ ಅವ್ರು ಹೇಳ್ಬಿಟ್ಟಿದ್ರೆ ಒಪ್ಪಿಗೆ ಇದೆ ಅಂತ.
<laughs> ಹ್ಮ್
ಅಂದ್ರೆ ಇದು ನೋಡ್ತಾ ಇದ್ರೆ ಎಲ್ಲೊಂದಷ್ಟು ಅನುಮಾನಕ್ಕೆ ಕಾರಣ ಆಗುದಲ್ವಾ?
ಹೌದು.
ಅವ್ರು ಹೇಳ್ತಾರೆ ನೋಡಿ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಜಮೀನನ್ನ ಕೊಡುವುದಕ್ಕೆ ಹದಿಮೂರು ಗ್ರಾಮ ರೈತರು ಒಪ್ಪಿಗೆ ಕೊಟ್ಟಿದ್ದಾರೆ, ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ.
ತಪ್ಪು.
ಏನಿದ್ರ ಅರ್ಥ?
ಅಲ್ಲ, ಈಗ ನೋಡಿ, ಇಲ್ಲಿ ರೈತರು ಹೋರಾಟ ಮಾಡ್ತಿದ್ದಾರೆ. ಆಮೇಲೆ ಶೇಕಡ ಎಪ್ಪತ್ನಾಲ್ಕರಷ್ಟು ಜನ ನಮ್ಮ ಹೋರಾಟದ ಸ್ಥಳದಲ್ಲೇನೆ ಕೆ ಡಿ ಬಿ ಅಧಿಕಾರಿಗಳು ಬಂದು ನಮ್ಮ ಅಹವಾಲನ್ನ ಸ್ವೀಕರಿಸಿದ್ದಾರೆ.
ಹ್ಮ್ ಹ್ಮ್
ಇಷ್ಟು ನಾವು ಕೊಡೋದಿಲ್ಲ ಅನ್ನೋದಕ್ಕೆ ನಾವು ಡಾಕ್ಯುಮೆಂಟ್ ಸಮೇತ ಇಟ್ಕೊಂಡಿದ್ದೀವಿ. ಎಲ್ಲರೂ ರೈತರು ನಾವು ಭೂಮಿ ಕೊಡೋದಿಲ್ಲ ಅಂತ ವಿತ್ ಡಾಕ್ಯುಮೆಂಟ್ಸ್ ಅವ್ರಿಗೆ ಅಧಿಕೃತವಾಗಿ ಕೊಟ್ಟಿದ್ದೀವಿ.
ಹ್ಮ್
ಇಷ್ಟು ಕೊಟ್ಟಿದ್ದು ಇದೆಲ್ಲರಿಗೂ ಗೊತ್ತಿದೆ, ಪೇಪರ್ಗಳಲ್ಲಿ ಬಂದಿದೆ, ಮಾಧ್ಯಮದಲ್ಲಿ ಎಲ್ಲ ಕಡೆ ಬಂದಿದೆ.
ಹ್ಮ್
ಇದೆಲ್ಲ ಗೊತ್ತಿದ್ದು ಈಗ ಏಕಾಏಕಿ ನಾವೆಲ್ಲ ಕೊಡ್ತೀವಿ ಅಂತ ಇದಾರೆ ಹೇಳ್ತಾರಲ್ಲ, ಇದು ಅದು ಯಾವ ಇದ್ರ ಮೇಲೆ ಹೇಳ್ತಿದ್ದಾರೆ, ಯಾವ ಆಧಾರದ ಮೇಲೆ ಹೇಳ್ತಿದ್ದಾರೆ?
ಹ್ಮ್ ನಿಮ್ಗೆ ಏನನ್ಸುತ್ತೆ ಈಗ? ನಿಮ್ಗೆ ನಿಮ್ಗೆ ಸ್ಥಳೀಯವಾಗಿ ಗೊತ್ತಿರುತ್ತೆ, ಯಾಕಂದ್ರೆ ಅವ್ರು ಅವ್ರು ಬಂದಿರೋಲ್ಲ ಕೂಡ ತಮ್ಗೆ ಗೊತ್ತಿರುತ್ತೆ, ಪರಿಚಯ ಇರಬಹುದು ಅನ್ಸ್ಕೊಂತೀನಿ, ಅಥವಾ ಗೊತ್ತಿರುತ್ತೆ. ಏನನ್ಸುತ್ತೆ ಅಂದ್ರೆ ಅಲ್ಲಿ ಈಗ ಬಂದು ಮನವಿ ಕೊಟ್ಟದಲ್ಲ ಸಿ ಎಂ ಗೆ, ನಾವು ಭೂಮಿ ಕೊಡ್ತೀವಿ ಅಂತ, ಅವರೆಲ್ಲ ಯಾರು ಅಥವಾ ಏನ್ ಉದ್ದೇಶ ಅನ್ಸುತ್ತೆ ಶ್ರೀನಿವಾಸ್ ಅವರೇ ನಿಮ್ಗೆ?
ಸರ್, ಅಲ್ಲಿ ಬಂದಿರುವಂತ ಬಹುತೇಕರು ಆ, ಭೂ ಮಾರಾಟಗಾರರಿದ್ದಾರೆ, ಭೂ ಏಜೆಂಟ್ಸ್ ಇದ್ದಾರೆ.
ಹಾ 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 ಹ್ಮ್
ಅವರು ಅನೇಕರ ಕೈಯಲ್ಲಿ ಅಗ್ರಿಮೆಂಟ್ ದುಡ್ಡು ಹಾಕ್ಸಿದ್ದಾರೆ, ಅಗ್ರಿಮೆಂಟ್ ಹಾಕ್ಸಿದ್ದಾರೆ.
ಹಾ
ಇವರು ದುಡ್ಡು ಹಾಕ್ಸಿರೋರು ಬಂದಿದ್ದಾರೆ, ಮತ್ತೆ ಅಗ್ರಿಮೆಂಟ್ ಹಾಕಿರೋರು ಬಂದಿದ್ದಾರೆ. ಅಲ್ಲಿ ಈ ಬಡವರ ಕಷ್ಟನ ಬಂಡವಾಳ ಮಾಡ್ಕೊಂಡು ನೀವು ಬರದೇ ಹೋದ್ರೆ ದುಡ್ಡು ವಾಪಸ್ ಕೊಡ್ಬೇಕಾಗ್ತದೆ, ನೀನ್ ಅಗ್ರಿಮೆಂಟ್ ಹಾಕಿದೀಯಾ, ನೀನ್ ಆಮೇಲೆ ನೀನೇನಾದ್ರೂ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಕಷ್ಟ ಆಗ್ತದೆ, ಅದಕ್ಕೆ ನೀನ್ ಹೋರಾಟಕ್ಕೆ ಬಾ ಅಂತ ಹೇಳಿ ಕರ್ಕ ಬಂದಿರೋದು ಇದೆ.
ಹಾ ಹ್ಮ್
ಅಲ್ಲಿ ಬಂದಿದಾರಲ್ಲ ಒಂದಷ್ಟು ಜನ ಎಸ್ ಸಿ ಎಸ್ ಟಿಗಳೆಲ್ಲ ಬಂದಿದ್ದಾರೆ.
ಹಾ
ಪಾಪ ನೀವು ಅವ್ರನ್ನ ಕೇಳಿ ಅವ್ರು ಹೆಂಗ್ ಅಸಹಾಯಕತೆನ ಹೇಳ್ಕತ್ತಾರೆ.
ಹಾ
ನಮ್ಗೆ ನಮ್ ಕ- ನಮ್ ಕಷ್ಟ ಇದೆ, ನಮ್ಗೆ ದುಡ್ಡು ಬೇಕು ಅಂತ ಹೇಳ್ಕೊಂತಾರೆ.
ಹಾ
ಇವರೆಲ್ಲ ದುಡ್ಡು ಕೊಟ್ಟಿದ್ದಾರೆ. ಅವರು ಅಗ್ರಿಮೆಂಟ್ಗಳು ಹಾಕಿರೋದಕ್ಕೆ, ಅಗ್ರಿಮೆಂಟ್ಗಳು ಹಾಕ್ಸ್ಕೊಂಡಿರೋದಕ್ಕೆ ದಾಖಲೆಗಳಿದಾವೆ ಇವತ್ತು.
ಹಾ ಹ್ಮ್
ಆ ಕಾರಣಕ್ಕಾಗಿ ಇವರು ಒಂದು ಹೋರಾಟ ಮಾಡಕ್ಕೆ ನೇತೃತ್ವ ವಹಿಸಿರೋರು ಭೂದಳ್ಳಾಳಿಗಳೇ ಬಹುತೇಕರು. ಅದ್ರ ಜೊತೆಯಲ್ಲಿ ಅಲ್ಲಿ ಹೋಗಿದಾರಲ್ಲ ಪಾಪ, ಅವರೆಲ್ಲ ಅಗ್ರಿಮೆಂಟ್ ಹಾಕಿರೋರು ಅದ್ರಲ್ಲಿದ್ದಾರೆ, ಮತ್ತೆ ಹೊರಗಿನ ಜನನು ಅದ್ರಲ್ಲಿದ್ದಾರೆ, ಹೊರಗಿನ ಜನನು ಅದ್ರಲ್ಲಿದ್ದಾರೆ.
ಹ್ಮ್ ಹಾ ಹಾ ವರ್ಕಿಂಗ್ ಅಂದ್ರೆ ಅಂದ್ರೆ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡೋಂಥವ್ರು.
ನಾವು ಖಂಡಿತ ನೂರಕ್ಕೆ ನೂರರಷ್ಟು ಸತ್ಯ. ಅವರ ಹಿನ್ನೆಲೆಗಳನ್ನ, ಅವರ ವ್ಯಾಪಾರ ವ್ಯವಹಾರ ಇದನ್ನ ನೀವು ಗಮನಿಸಿದ್ರೆ ಅದರಲ್ಲಿ ಬಹುಪಾಲು ಜನ ಭೂಮಿಯನ್ನ ಕಳ್ಕೊಳ್ಳ, ಭೂಮಿ ಮಾರಾಟಗಾರರೇ, ರಿಯಲ್ ಎಸ್ಟೇಟ್ ಏಜೆಂಟ್ಗಳೇ ಬಂದಿರುವಂತದ್ದು. ಆಮೇಲೆ ಇವರು ಇನ್ನೊಂದು ಅಪಪ್ರಚಾರ ಏನ್ ಮಾಡಿದೆ, ಇದೆಲ್ಲ ಗ್ರೀನ್ ಬೆಲ್ಟ್ ಮಾಡ್ಬಿಡ್ತಾರೆ, ಇಲ್ಲಿ ಇಪ್ಪತ್ತು ವರ್ಷ ನೀವು ಮಾರಾಟ ಮಾಡಕ್ ಆಗೋದಿಲ್ಲ, ಆಮೇಲೆ ನೀವು ಆ, ಅದ್ರ ಇಡೀ ಭೂಮಿಗೆ ಮೌಲ್ಯನೇ ಹೋಗ್ಬಿಡ್ತದೆ ಅಂತೇಳಿ ಅಪಪ್ರಚಾರ ಬೇರೆ ಮಾಡಿದ್ದಾರೆ.
ಹ್ಮ್
ಅಪಪ್ರಚಾರ ಮಾಡಿ ಜನರನ್ನ ಭಯ ಇಕ್ಸೋದು, ಸರ್ಕಾರನೇ ಹೇಳ್ಕೊಟ್ಟು ಇವ್ರ ಕೈಯಲ್ಲಿ ಮಾಡಿಸೋದು. ಆ ಕಾರಣಕ್ಕಾಗಿ ಇದು ಸರ್.
ಅಲ್ಲಿ ಬಂದಿರೋರು ಒಂದಷ್ಟು ಜನ ಕೂಡ ತಮಗೂ ಗೊತ್ತಿದ್ದಾರೆ, ಒಂದಷ್ಟು ಜನ ಜಿಲ್ಲಾ ಪಂಚಾಯತಿ ಸ್ಪರ್ಧೆ ಮಾಡಿದ್ರು ಅನ್ಸುತ್ತೆ, ಅಥವಾ ಒಂದಷ್ಟು ಜನಪ್ರತಿನಿಧಿಗಳಾಗಿದ್ರು, ಸಚಿವ ಕೆ ಎಚ್ ಮುನಿಯಪ್ಪ ಜೊತೆ ಕೂಡ ಗುರ್ಸ್ಕೊಂಡಿರೋಂಥವ್ರು. ನಾನು ಆ ಫೋಟೋ ನೋಡಿದ ಪೈಕಿ. ಅಂದ್ರೆ ಈಗ ರೈತರಾದಂಥವ್ರು ರೈತರಿಗೆ ರೈತರಿಗೆ ನೀವು ಬೆಂಬಲ ಕೊಡ್ಬೇಕು.
ಹೌದೌದು
ಈಗ ಅಲ್ಲಿ ಎಪ್ಪತ್ತು ಎಂಬತ್ತರಷ್ಟು ರೈತರು ಅಲ್ಲಿ ವಿರೋಧ, ಅಂದ್ರೆ ಈಗಿರುವಂತ ಇದ್ರಲ್ಲಿ ನೀವು ನೋಡೋದಾದ್ರೆ ಸಾಕಷ್ಟು ಜನ ಸಂಖ್ಯೆ, ಹೆಚ್ಚು ಸಂಖ್ಯೆಯಲ್ಲಿ ನಮ್ ಭೂ ಸ್ವಾಧೀನ ಬೇಡ ಅಂತ ವಿರೋಧ ವ್ಯಕ್ತಪಡಿಸ್ತಾ ಇರುವಂತದ್ದು. ಇವರು ಒಂದಷ್ಟು ಜನ ಸೈನ್ ಹಾಕಿ ಕೊಟ್ಟಿರುವಂತದ್ದು. ಸೊ ಇವ ನೀವು ಆ ರೈ ಅವ್ರು ಬಂದಿರುವಂತವ್ರು ಒಂದ್ ವೇಳೆ ರೈತರು ಆಗಿದ್ರು ಕೂಡ ನೀವ್ ಏನ್ ಹೇಳಕ್ ಬಯಸ್ತೀರಾ ಸರ್?
ಸರ್, ಅವರು ರೈತರು ಆಗಿದ್ರು ಸಹ ನಾವು ಅವ್ರಿಗೂ ಹೇಳ್ತೀವಿ, ಈ ರೀತಿ ಆ ಈ ದ್ರೋಹದ ಇತಿಹಾಸದಲ್ಲಿ ನಿಂತು ಹೋಗುವಂತ ದ್ರೋಹಕ್ಕೆ ನೀವು ದಯವಿಟ್ಟು ಕೈ ಹಾಕ್ಬೇಡಿ. ಮತ್ತೆ ಈ ಭೂಮಿಯನ್ನ ಆ ಏನು ಆ, ಈ ಮಂತ್ರಿಗಳು ಅಥವಾ ಈ ಸರ್ಕಾರದ ಕುತಂತ್ರಕ್ಕೆ ಬಲಿಯಾಗಿ ಇಡೀ ಈ ಇದನ್ನ ನಾಶಗೊಳಿಸುವಂತ ಹುನ್ನಾರಕ್ಕೆ ಹೋಗ್ಬೇಡಿ. ನಿಮ್ಮ ನಿಮ್ಮ ಹಳ್ಳವನ್ನ ನೀವೇ ತೋರ್ಕೋಬೇಡಿ. ಅದ್ರ ಜೊತೆಯಲ್ಲಿ ಎಲ್ಲರನ್ನ ಮುಳುಗ್ಸುವಂತ ನಿಮ್ ಪ್ರಯತ್ನ ಇದೆಯಲ್ಲ, ಅದು ದಯವಿಟ್ಟು ಸಫಲ ಆಗೋದಿಲ್ಲ. ಆ ಕಾರಣಕ್ಕಾಗಿ ನೀವೆಷ್ಟೇ ಪ್ರಯತ್ನ ಪಟ್ಟರು ಸರ್, ಬರ್ದಿಟ್ಕೊಳ್ಳಿ, ಈ ಎಷ್ಟೇ ಪ್ರಯತ್ನ ಪಟ್ಟರು ಇಲ್ಲಿನ ರೈತರ ಹೋರಾಟ ಗೆದ್ದೇ ಗೆಲ್ತದೆ. ಆ ವಿಶ್ವಾಸ ಇಲ್ಲಿನ ರೈತರಿಗಿದೆ. ಆ ಕಾರಣಕ್ಕಾಗಿ ಇಂಥ ಎಷ್ಟೇ ಡ್ರಾಮಾಗಳು ಮಾಡಿದ್ರು, ಇಂಥ ಎಷ್ಟೇ ಇದ್ ಮಾಡಕ್ ಹೋದ್ರು ಕೂಡ ಅದು ನಿಲ್ಲೋದಿಲ್ಲ. ಆ ಕಾರಣಕ್ಕಾಗಿ ಈ ಹೋರಾಟ ಗೆದ್ದೇ ಗೆಲ್ತದೆ ಸರ್.
ಸರ್, ಈಗ ಆ ಭಾಗದ ಸಚಿವರು ಅಂದ್ರೆ ಶಾಸಕರು ಆಗಿರುವಂತದ್ದು ಮತ್ತೆ ಸಚಿವರು ಬೇರೆ ಆಗಿದ್ದಾರೆ.
ಹ್ಮ್
ನಮ್ಮ ಮೊನ್ನೆ ಪತ್ರಿಕಾಗೋಷ್ಠಿ ಸಿಕ್ಕಿದಂತ ಸಂದರ್ಭದಲ್ಲಿ ನಾನೇ ಕೂಡ ಪ್ರಶ್ನೆ ಮಾಡಿದ್ರೆ ಮಾಡಿದೆ ನಾನೇ ಕೂಡ, ಇನ್ನು ಕೆ ಎಚ್ ಮುನಿಯಪ್ಪ ಅವರು ಮತ್ತೆ ಎಂ ಬಿ ಪಾಟೀಲ್ ಪತ್ರಿಕಾಗೋಷ್ಠಿ ಕರೆದಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲ ಸರ್, ನೀವು ಹಿಂದೆ ಆ ಇದೇ ರೈತರು ಒಂದ್ ಇಂಚು ಭೂಮಿ ತೆಗೆದುಕೊಳ್ಳಲ್ಲ ಅಂತ ಹೇಳಿದ್ರೆ ಈಗ ಯಾಕೆ ತೆಗೆದುಕೊಂತ ಹೇಳ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟಿಲ್ಲ.
ಹಾ ಸರ್. ಹ್ಮ್
ಮತ್ತೆ ಈಗ ಭೂಮಿ ಕೊಡೋ ಪರವಾಗಿ ಹೋಗ್ಬಿಟ್ಟು ಅವರು ಜೊತೆ ನಿಂತ್ಕೊಳ್ತಾರೆ ಅಂದ್ರೆ ಏನ್ ಸಂದೇಶ ಹೋಗುತ್ತೆ ಆ ಭಾಗದ ಜನತೆಗೆ?
ಅಲ್ಲ, ಇದು ಈ ನೋಡಿ, ಇವರು ನಿಜವಾಗ್ಲೂ ಮಂತ್ರಿಗಳು ಜನಪರವಾಗಿರ್ಬೇಕು, ರೈತರ ಪರವಾಗಿರ್ಬೇಕು, ಬಡವರ ಪರವಾಗಿರ್ಬೇಕು. ಬಟ್ ನಿಮ್ ನಿಮ್ಮ ಮುಖವನ್ನ ನೀವೇ, ನೀವು ಯಾರ ಪರವಾಗಿದ್ದೀರ ಅನ್ನೋದು ನೀವು ಸಾರ್ವಜನಿಕವಾಗಿ ಆ ಬೆತ್ತಲಾಗ್ತಿದ್ದೀರಿ. ನೀವು ಏನು ಸಾರ್ವಜನಿಕವಾಗಿ ನೀವು ರೈತರ ಪರವಾಗಿದ್ದೀರೋ ರೈತರ ಪರವ ವಿರುದ್ಧ ಇದ್ದೀರ ಅನ್ನೋದು ಗೊತ್ತಾಗ್ತಾ ಇದೆ.
ಹ್ಮ್
ಅದರಿಂದ ನಾಡಿನ ಜನ ಸುಮ್ನೆ ನೋಡ್ಕೊಂಡ್ ಕೂತಿರೋದಿಲ್ಲ.
ಅಂದ್ರೆ ಅಂದ್ರೆ ನೀವ್ ಹೇಳೋ ಪರವಾಗಿ ಅಲ್ಲಿ ಯಾರ್ಯಾರು ನಾವು ಭೂಮಿ ಕೊಡಕ್ ರೆಡಿ ಇದೀವಿ ಅಂತ ಏನ್ ಬಂದಿದ್ರಲ್ವಾ ಅವರು, ಅಂದ್ರೆ ಅವ್ರು ಹೇಳಿದ ಒಂದು ಮಾತು ನೀವು ಮತ್ತೆ ನಾನು ರಿಪೀಟ್ ಮಾಡ್ತೀನಿ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೂಡ ರೈತರು ರೆಡಿ ಇದ್ದಾರೆ ಅಂತ ಮೂಲಕ ನಿಮ್ಮನ್ನು ಕೂಡ ಒಂದ್ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಂಡಿರುವಂತದ್ದು.
ಹ್ಮ್
ಅದು ಒಂದ್ ರೀತಿಯಲ್ಲಿ ಕ್ರಿಮಿನಲ್ ಅದು. ಯಾಕಂದ್ರೆ ಆ ಅಂದ್ರೆ ಕ್ರಿಮಿನಲ್ ಅಫೆನ್ಸ್ ಅಂತ. ಯಾಕಂದ್ರೆ ನೀವು ರೈತರು ಯಾವ್ದು ಒಂದ್ ಇಂಚು ಭೂಮಿ ಕೊಡಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ಮತ್ತೊಂದ್ ಕಡೆ ಅವ್ರ ಮನವಿ ಪತ್ರದಲ್ಲಿ ಇಷ್ಟು ಭೂಮಿ ಕೊಡಕ್ಕೆ ನಾವು ಸಿದ್ಧ ಇದ್ದಾವೆ ಅಂತ ರೈತರು ಅಂದ್ರೆ ನಿಮ್ಮ ಹೋರಾಟಕ್ಕೂ ಕೂಡ ಮಾಡಿದಂತ ಅವಮಾನ ಮತ್ತೆ ನಿಮ್ಮ ಹೋರಾಟವನ್ನು ಕೂಡ ಅವ್ರ ಒಂದ್ ರೀತಿಯಲ್ಲಿ ದುರುಪಯೋಗ ಪಡಿಸ್ಕೊಂಡಿರುವಂತದ್ದು.
ಹ್ಮ್
ಸೊ ಈ ಹಿನ್ನೆಲೆಯಲ್ಲಿ ನೀವು ಈಗ ಈಗ ಆ ಮುಂದೆ ನೀವೇನ್ ಮಾಡ್ತೀರಿ ಈಗ? ಒಂದ್ ವೇಳೆ ಇವರ ಮನವಿಗೆ ಏನಾದ್ರು ಕೂಡ ಬೇಡಿಕೆ ಹ್ಮ್
ಖಂಡಿತ ನೋಡಿ, ಈಗ ಅವರು ನೋಡಿ ಸರ್, ಖಂಡಿತ ಅವ್ರಿಗೆ ಪರ್ಸನಲ್ ಪ್ರಾಬ್ಲಮ್ ಇದ್ರೆ, ಅವ್ರ ಭೂಮಿ ಕೊಡೋದಿದ್ರೆ ಅವ್ರ ಭೂಮಿ ಅವ್ರು ಕೊಟ್ಕೊಳ್ಳಿ.
ಹ್ಮ್
ಆದ್ರೆ ಇಡೀ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗೂ ಅವಳು ಆ ಇದ್ ಮಾಡೋದಿದೆಯಲ್ಲ, ಆ ಅದನ್ನ ನಾವು ಖಂಡಿಸ್ತೇವೆ.
ಹ್ಮ್
ಹಾಗೆ ನಾ ನಿಮ್ಗೆ ಇಷ್ಟ ಇತ್ತು, ನೀವು ಕೊಡ್ಲೇಬೇಕು, ನೀವು ಇದ್ ಮಾಡ್ಲೇಬೇಕು ಅಂದ್ರೆ ಕೊಟ್ಕೊಳ್ಳಿ.
ಹ್ಮ್
ಅದು ಲಕ್ಷ್ಮೀನಾರಾಯಣಪ್ಪನವ್ರದ್ದು ಇರ್ಬೋದು ಅಥವಾ ಇನ್ಯಾರೋ ಒಬ್ರದ್ದು ಇರ್ಬೋದು, ಇನ್ಯಾರೋ ಒಬ್ರದ್ದು ಇರ್ಬೋದು, ಕೊಟ್ಕೊಳ್ಳಿ. ಆದ್ರೆ ಇಡೀ ರೈತ ಸಮುದಾಯದ ಪ್ರತಿನಿಧಿಗಳು ನೀವಲ್ಲ. ಯಾಕಂದ್ರೆ ರೈತರ ಪರವಾಗಿ ನೀವಿಲ್ಲ.
ಹೌದು.
ಆಮೇಲೆ ರೈತರ ಹೋರಾಟದಲ್ಲಿ ನೀವು ಭಾಗಿದಾರರಲ್ಲ, ರೈತರ ಕಷ್ಟ ಸುಖದಲ್ಲಿ ನೀವು ಇದ್ದೋರಲ್ಲ.
ಹ್ಮ್
ಮೂರುವರೆ ವರ್ಷಗಳಿಂದ ಎಲ್ಲ ಕಷ್ಟ ನಷ್ಟಗಳನ್ನ ಅನುಭವಿಸಿರೋ ರೈತರಿದ್ದಾರೆ. ಅವರನ್ನ ನೀವು ಅವ್ರ ಪರವಾಗಿ ಮಾತಾಡೋದಕ್ಕೆ ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ. ಮತ್ತೆ ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಆ ವಿಚಾರದಲ್ಲಿ ಅವ್ರು ಮಾಡಿರೋದು ಘೋರ ಅಪರಾಧ.
ಓಕೆ
ಮತ್ತೆ ಆ ಆ ಇದನ್ನ ಸ್ಪೀಕರ್ಸ್ ಇದಾರಲ್ಲ, ಅದನ್ನು ನಾವು ಒಪ್ಪಂತದ್ದಲ್ಲ.
ಹ್ಮ್
ಆ ಕಾರಣಕ್ಕಾಗಿ ಅವ್ರ ಅವ್ರ ಭೂಮಿ ಅವ್ರೇನಾದ್ರು ಆ ರೀತಿ ಇದ್ರೆ ಕೇಳಲಿ ಬೇಕಾದ್ರೆ.
ಸರ್ ಈಗ ಓಕೆ ಸರ್, ಈಗ ಅವರು ಅದರಲ್ಲಿ ಹದಿಮೂರು ಜನ ಗ್ರಾಮಗಳ ರೈತರು ಒಪ್ಪಿದ್ದಾರೆ ಸಾವಿರದ ಏಳ್ನೂರು ಎಕರೆ ಕೊಡಕ್ಕಂತಂದ್ರೆ, ನೀವು ಅವ್ರಿಗೆ ಹೇಳ್ತಾರೆ ಹಂಗಾರೆ ಹದ್ನ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಯಾರ್ಯಾರು ಇದಾರಪ್ಪ ಎಲ್ಲರೂ ಕೂಡ ಆ ರೈತರ ಪರವಾಗಿ ನೀವು ಬಂದ್ ಮಾತಾಡಿ ಓಪನ್ ಆಗಿ ಹೇಳ್ಬೋದಲ್ಲ ನೀವು ಹಂಗಾದ್ರೆ? ಅವ್ರು ಅವ್ರು ತೋರ್ಸ್ಬೋದಲ್ವಾ?
ಹೌದೌದೌದು, ತೋರ್ಸ್ಬೋದಲ್ಲ, ತೋರ್ಸ್ಬೋದು ಅವ್ರು, ತೋರ್ಸ್ಲಿ ಅವರು.
ಅಲ್ವಾ ಅಲ್ವಾ ಸರ್? ಹ್ಮ್ ಹ್ಮ್ ಓಕೆ
ನಾವು ನಮ್ ಸಂಖ್ಯೆ ಏನನ್ನೋದು ಸರ್ಕಾರಕ್ಕೆ ತೋರ್ಸಿದೀವಿ. ಸರ್ಕಾರ ಆ ರೀತಿ ನಮ್ಮನ್ನ ಕೇಳಿದ್ರೆ ನಾವು ಸರ್ಕಾರಕ್ಕೆ ಏನ್ ಉತ್ತರ ಕೊಡ್ಬೇಕನ್ನೋದು ಕೊಡ್ತೀವಿ.
ಹ್ಮ್
ನಮ್ ಸಂಖ್ಯೆ ಏನು, ಇಲ್ಲಿ ಜನರು ಎಷ್ಟು ಜನ ಇವತ್ತು ಸರ್ವೆ ಮಾಡಿದ್ರು ಕೂಡ ಬಹುತೇಕರು ಭೂಮಿ ಕೊಡಲ್ಲ.
ಓಕೆ
ನೂರಕ್ಕೆ ತೊಂಬತ್ತು ಶೇಕಡ ತೊಂಬತ್ತರಷ್ಟು ಭೂಮಿ ಕೊಡಕ್ ತಯಾರಿಲ್ಲ ಬೇಕಾದ್ರೆ.
ಓಕೆ ಸರ್, ಈಗ ಅಗ್ರಿಮೆಂಟ್ ಹಾಕೊಂಡಿದಾರೆ ಅಂತಂದ್ರೆ ಯಾರು ಯಾರು ಇನ್ವಾಲ್ವ್ಮೆಂಟ್ ಇದೆ ಸರ್ ಇದರಲ್ಲಿ ಶ್ರೀನಿವಾಸ್ ಅವರೇ?
ಸರ್, ಇದ್ರಲ್ಲಿ ಈ ಕಾರ್ಪೊರೇಟ್ ಕಂಪನಿಗಳು ಅಂದ್ರೆ ಬ್ರೋಕರ್ಸ್ ಇದಾರಲ್ಲ, ಬಂಡವಾಳ ಇರುವಂತವರೆಲ್ಲ ಇಲ್ಲಿ ಅಗ್ರಿಮೆಂಟ್ ಹಾಕಿದ್ದಾರೆ. ಹೆಂಗ್ ಹಾಕಿದ್ದಾರೆ? ಹತ್ ಲಕ್ಷ ಕೊಟ್ಟು ಅಗ್ರಿಮೆಂಟ್ ಹಾಕೊಂಡ್ರೆ ಅವ್ರಿಗೆ ಇಪ್ಪತ್ ಲಕ್ಷ ಕೊಡುವಂತದ್ದು, ಇಪ್ಪತ್ ಲಕ್ಷ ಕೊಟ್ಟು ಅಗ್ರಿಮೆಂಟ್ ಹಾಕೊಂಡ್ರೆ ಅದು ನಲ್ವತ್ ಲಕ್ಷ ಕೊಡುವಂತದ್ದು.
ಹ್ಮ್
ಈ ರೀತಿ ಬಡವರ ಇದಿದೆಯಲ್ಲ, ಹಣಕಾಸಿಗೆ ತೀವ್ರ ತೊಂದರೆ ಇದೆಯಲ್ಲ, ಆ ತೊಂದರೆ ಗುರುತಿಸ್ಕೊಂಡು ಗುರುತಿಸ್ಕೊಂಡು ಅವ್ರಿಗೊಂದಷ್ಟು ಹತ್ತು ಲಕ್ಷನ ಕೊಟ್ಟು ಅವ್ರ ಹತ್ರ ಒಂದ್ ಲಕ್ಷ ಎರಡ್ ಲಕ್ಷ ಕಮಿಷನ್ ಹೊಡೆದು ಅವ್ರಿಗೊಂದ್ ಐದ್ ಲಕ್ಷ ಕಾಸು ಕೊಟ್ಟು ಅದನ್ನ ಹತ್ ಲಕ್ಷ ಇಪ್ಪತ್ ಲಕ್ಷ ಅಗ್ರಿಮೆಂಟ್ಗಳು ಮಾಡ್ಕೊಂಡು ಆಮೇಲೆ ಒಂದು ಹತ್ ಲಕ್ಷ ಕೊಟ್ಟು ಮೂವತ್ ಲಕ್ಷ ದುಡ್ಡು ಕೊಟ್ಟಿದೀವಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡಿರೋರು ಇದಾರೆ.
ಹ್ಮ್
ಅಂತ ಅಗ್ರಿಮೆಂಟ್ ಕಾಗದಗಳು ನಮ್ಮ ಹತ್ರ ಇದಾವೆ.
ಓಕೆ, ಅಂದ್ರೆ ಓ ಹಂಗಾರೆ ಅವ್ರ ಬ್ರೋಕರ್ ಜೊತೆ ಸೇರ್ ಬಂದಿರುವಂತದ್ದು ಹಂಗಾದ್ರೆ ಅವರು.
ನೂರಕ್ಕೆ ನೂರು ಸತ್ಯ.
ಸರ್, ನಿಮ್ಮ ಜೊತೆ ಇನ್ನೊಬ್ರು ಇದಾರಲ್ಲ ಸರ್ ರೈತರು, ಅವ್ರ ಹಂಗೆ ಅವ್ರು ಅವ್ರು ಮಾತಾಡ್ಸಿ ಸರ್.
ನಮ್ಮ ಪ್ರಮೋದ್ ಅಂತ ಪೋಲ್ನಳ್ಳಿ ಪೋಲ್ನಳ್ಳಿ ಗ್ರಾಮದ ರೈತರು ಅವ್ರು ಮಾತಾಡ್ತಾರೆ.
ಸರ್ ನಮಸ್ತೆ
ನಮಸ್ತೆ ನಮಸ್ತೆ ಸರ್.
ಸರ್. ಈಗ ಪೋಲ್ನಳ್ಳಿ ಪಕ್ಕದಲ್ಲಿ ಇರುವಂತದ್ದು. ಸೊ ಈಗ ನೀವು ನೀವು ಗಮನಿಸಿದ್ದೀರಾ, ಫೋಟೋ ನೋಡಿದ್ದೀರಾ, ನಾವು ಭೂಮಿ ಕೊಡಕ್ ರೆಡಿ ಇದೀವಿ ಅಂತ ಹೇಳಿದ್ದಾರೆ. ಅದು ನಿಮ್ಮ ಪರ ಅಂದ್ರೆ ನಿಮ್ ಪರವಾಗಿ ಹೇಳಿದ್ರೆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಅಂದ್ರೆ ನಿಮ್ ಪರವಾಗಿ ಅಂದ್ರೆ ನಿಮ್ ಹೆಸರು ಕೂಡ ಯೂಸ್ ಮಾಡ್ಕೊಂಡಿದ್ದಾರೆ ಅಲ್ಲಿ. ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೊಡಕ್ ರೈತರೆಲ್ಲ ಕೂಡ ಸಿದ್ಧ ಇದೀವಿ ಅಂತೆ. ಅವ್ರು ಹೇಳಿದ ಪ್ರಕಾರ ನೀವು ಕೂಡ ಭೂಮಿ ಕೊಡ್ಬೇಕಾಗುತ್ತೆ. ಏನ್ ಅನ್ಸುತ್ತೆ ಇವಾಗ ಬಂದ್ ಮನವಿ ಕೊಟ್ಟಿರೋದವ್ರು ಅಂದ್ರೆ ಭೂಮಿ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ಇವತ್ತು ಸಿದ್ದರಾಮಯ್ಯನವರ ಹತ್ರ ಹೋಗಿರೋಂತ ತಂಡ ಪೂರ್ತಿ ಸರ್ಕಾರನೇ ನಿಯೋಜಿತ ನಾಟಕ ತಂಡ ಸರ್ ಇದು. ಈ ನಾಟಕಕ್ಕೆಲ್ಲ ನಾವು ಆ ಕಿವಿ ಕೊಡೋರಲ್ಲ, ಬೆದರೋರಲ್ಲ.
ಹಾ ಹ್ಮ್
ಇದನ್ನ ಆ ಯಾರ ಇದ್ರ ಹಿಂದೆ ಯಾರಿದ್ದಾರೆ ನಾಟಕ ಮಾಡಿಸ್ತಿರೋಂತರು ಅವ್ರು ಯಾವುದೇ ಒಂದು ಇದು ಹುನ್ನಾರಗಳಿಗೆ ನಾವು ಬಲಿ ಆಗೋದಿಲ್ಲ ಸರ್. ನಾವು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ರೈತರೇನು ನಾವು ಕೊಡಲ್ಲ ಅಂತಿದೀವಿ. ನಾವೆಲ್ಲರೂ ಒಂದೇ ಒಗ್ಗಟ್ಟಲ್ಲಿದ್ದೀವಿ. ಆ ಇಷ್ಟು ಸಾವಿರದ ಇನ್ನೂರು ದಿನಗಳಿಂದ ಇಲ್ಲದೆ ಇರುವಂತ ಈ ತಂಡ ಈಗ ಏಕಾಏಕಿ ಆ ಮುಖ್ಯಮಂತ್ರಿಗಳು ಹದಿನೈದನೇ ತಾರೀಕು ಸಭೆ ಮಾಡ್ತಾರೆ ಅಂದ ತಕ್ಷಣ ಉಟ್ಕೊಳ್ಳುತ್ತೆ ಅಂದ್ರೆ ಇದು ಸಾಮಾನ್ಯವಾಗಿ ನಮ್ಗೆ ಮೂಡುವಂತ ಅನುಮಾನನೇ.
ಹ್ಮ್
ಇದ್ರ ಇದ್ರಲ್ಲಿ ಮುನಿಯಪ್ಪನವರು ಕೈವಾಡ. ನಾವು ಸುಮಾರು ಮುನಿಯಪ್ಪ ಅವರು ಸಚಿವರಾದಾಗಿಂದ ಒಂದು ಸುಮಾರು ಒಂದು ಐವತ್ತರಿಂದ ಅರವತ್ತು ಬಾರಿ ಅವ್ರ ಮನೆ ಹತ್ರ ಹೋಗಿದೀವಿ, ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಅಂತಂದಾಗ ಇಷ್ಟು ದಿನ ಅಷ್ಟು ದಿನಗಳಲ್ಲಿ ಮುಖ್ಯಮಂತ್ರಿ ಬಿಸಿ ಶೆಡ್ಯೂಲ್ ಇರುತ್ತೆ. ಇವರು ಭೂಮ ಭೂಮಿನ ಮಾರುವಂತ ದಲ್ಲಾಳಿಗಳು ಹೋದಾಗ ಏಕಾಏಕಿ ಅವರು ಮುಖ್ಯಮಂತ್ರಿಗಳ ಮನೆಗೆ ಅವ್ರ ಆಫೀಸ್ಗೆ ಕರ್ಕೊಂಡೋಗಿ ಭೇಟಿ ಮಾಡಿಸ್ತಾರೆ ಅಂದ್ರೆ ಇದ್ರಲ್ಲಿ ಎಲ್ಲ ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಬೇಕಾಗಿದ್ದ ವಿಷಯ ಇದು. ಆ ರೈತರು ನಾವು ನಾವು ಮಾತ್ರ ಅಲ್ಲ, ಇಲ್ಲಿ ರೈತರು ಮಾತ್ರ ಅಲ್ಲ, ಈ ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲಾ ಸಂಘಟನೆಗಳು ಒಗ್ಗೂಡಿ ಕೂಡ ದೇವನಹಳ್ಳಿ ಚಲೋ ಜೂನ್ ಇಪ್ಪತ್ತೈದಕ್ಕೆ ದೇವನಹಳ್ಳಿ ಚಲೋ ಕೊಟ್ಟಾಗ ಸುಮಾರು ನಾಲ್ಕರಿಂದ ಐದ್ ಸಾವಿರ ಜನ ಕೂಡಿ ಒಂದು ಹೋರಾಟ ಮಾಡ್ತೀವಿ. ಆಗ ಸಿಗದೇ ಇರೋಂತ ಮುಖ್ಯಮಂತ್ರಿಗಳು ಭೂಮಿ ಮಾರುವಂತ ದಲ್ಲಾಳಿಗಳಿಗೆ ಏಕಾಏಕಿ ಸಿಗ್ತಾರೆ ಅಂತಂದ್ರೆ ಇದು ವಿಪರ್ಯಾಸ ಅಲ್ವಾ? ಇದು ನಮ್ಗೆ ವಿಪರ್ಯಾಸ ಅನ್ಸಲ್ವಾ ಇದು?
ಜನ ಎಲ್ಲ ಗಮನಿಸ್ತಾ ಇರ್ತಾರಲ್ವಾ ಸರ್?
ಇವರು
ಈಗ they sir ಈಗ ದೇವನಹಳ್ಳಿಯಲ್ಲಿ ಹೋರಾಟ ಮಾಡ್ತಂತ ರೈತರು ಮತ್ತೆ ಎಲ್ಲರೂ ಕೂಡ ಕೇವಲ ನಿಮ್ಮ ಭಾಗದ ಸಮಸ್ಯೆ ಅಲ್ಲ, ರೈತರನ್ನ ಮುಟ್ಟಿದವ್ರನ್ನ ಅಥವಾ ರೈತರ ವಿರೋಧಿ ಮಾಡಿದಂತ ಸರ್ಕಾರ ಯಾವ್ದು ಕೂಡ ಉಳಿದಿಲ್ಲ. ಯಾಕಂದ್ರೆ ಅದು ಈಗಕ್ಕೆ ಸೀಮಿತ ಆಗಿಲ್ಲ, ಮುಂದೆನೂ ಕೂಡ ಅದು ಪರಿಣಾಮ ಬೀರುತ್ತೆ. ಈಗ ಇಷ್ಟು ಜನ ರೈತರನ್ನ ವಿರೋಧಿಸಿ ಇವ್ರು ಭೂಮಿ ಕೊಡ್ತೀನಿ ಅಂತ ಕೆಲವೇ ಜನ ಹೋಗ್ತಾ ಇದಾರೆ ಅಂತಂದ್ರೆ ಮುಂದೆ ಕೂಡ ದೇವನಹಳ್ಳಿ ಭಾಗದ ಜನ ಇದನ್ನ ಗಮನಿಸ್ತಾ ಇರ್ತಾರೆ ಅಂತ ಅನ್ಸುತ್ತಲ್ವಾ ರೈತರು?
ಸರ್? ಖಂಡಿತ. ಹಾಗೆ ಇವತ್ತು ಹೋಗಿರುವಂತ ಸುಮಾರು ಜನದಲ್ಲಿ ಭೂಮಿ ಹೊಂದಿರುವಂತವ್ರೇ ಅಲ್ಲ ಅವರು, ನೋಟಿಫಿಕೇಶನ್ ಆಗಿರುವಂತ ಭೂಮಿ ಇಲ್ವೇ ಇಲ್ಲ ಅವರು, ಅವ್ರಿಗೂ ಈ ಭೂಮಿಗೂ ಸಂಬಂಧನೇ ಇಲ್ಲ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ದಲ್ಲಾಳಿಗಳವರು ದಲ್ಲಾಳಿ ಕೆಲಸ ಮಾಡ್ತಿದ್ದಾರೆ.
ಹ್ಮ್
ಆ ಇದು ಇವ್ರು ಯಾರು ಸಂಪೂರ್ಣವಾಗಿ ವ್ಯವಸಾಯದಲ್ಲಿ ತೊಡಗಿಸ್ಕೊಂಡಿರುವಂತ ರೈತರು ಅಲ್ಲ ಸರ್. ಕೆಲವರಷ್ಟೇ ಒಂದ್ ನಾಲ್ಕೈದು ಜನ ಯಾರೋ ಸುಮಾರು ಅಗ್ರಿಮೆಂಟ್ ಹಾಕ್ಸ್ಕೊಂಡಿರುವಂತ ರೈತರನ್ನ ಒಂದಷ್ಟು ಜನ ಬೆದರಿಸಿ ಬ್ಲಾಕ್ ಮೇಲ್ ಮಾಡಿ ಕರ್ಕೊಂಡೋಗಿದ್ದಾರೆ ಬಿಟ್ರೆ ಇಲ್ಲಿ ಯಾರು ಸಂಪೂರ್ಣ ಯಾವ ರೈತರು ಹೋಗಿಲ್ಲ ಸರ್. ನಾವು ದಾಖಲೆ ಸಮೇತ ಮುಖ್ಯಮಂತ್ರಿಗಳಿಗೂ ಕೂಡ ಒಂದ್ ಸಾಟ್ ದಾಖಲೆ ದಾಖಲೆ ಕೊಟ್ಟಿದೀವಿ, ಉಸ್ತುವಾರಿ ಸಚಿವರಿಗೂ ದಾಖಲೆ ಕೊಟ್ಟಿದ್ವಿ ನಾವು ಎಷ್ಟು ಜನ ಭೂಮಿ ಕೊಡಲ್ಲ ಅಂತ. ಆ ಕೆ ಡಿ ಬಿ ಅವರೇ ಕೊಟ್ಟಿರಂತ ಒಂದು ಡಾಕ್ಯುಮೆಂಟ್ ನ ಅವ್ರಿಗೆ ವಾಪಸ್ ಕೊಟ್ಟಿದೀವಿ. ಇದ್ರಲ್ಲಿ ಅರ್ಥ ಮಾಡ್ಕೋಬೇಕು ಅವರು, ಆ ಎಷ್ಟು ಎಷ್ಟು ಜನ ಭೂಮಿ ಕೊಡಲ್ಲ, ಎಷ್ಟು ಜನ ಭೂಮಿ ಕೊಡ್ತಾರೆ ಅಂತ. ಇವ್ರು ಯಾರೋ ಒಂದ್ ಪೇಪರ್ ಇಟ್ಕೊಂಡೋಗಿ ನಾವ್ ಇಷ್ಟು ಜನ ಭೂಮಿ ಕೊಟ್ಬಿಡ್ತೀರಿ ಅಂದ್ರೆ ಅದ್ ಯಾರಪ್ಪನ ಆಸ್ತಿ? ನಮ್ ಭೂಮಿ ಕೊಡಕ್ ಅವ್ನ್ ಯಾರು?
ಹ್ಮ್
ಯಾವನೊಬ್ಬ ದಲ್ಲಾಳಿ ಹೋಗಿ ನಮ್ ಭೂಮಿ ಕೊಡಕ್ ಏನ್ ಅಧಿಕಾರ ಇದೆ ಅವನಿಗೆ?
ಸರ್ ಈಗ ಒಂದು ನಿಮ್ಮ ಹೆಸರು ಮರ್ತೇ ನಾನು,
ಪ್ರಮೋದ್ ಪ್ರಮೋದ್ ಕುಮಾರ್
ಪ್ರಮೋದ್ ಅವರೇ, ಕೇವಲ ಅವ್ರು ಹೋಗಿ ಅವ್ರ ಭೂಮಿ ಕೊಡ್ತೀನಿ ಅಂದಿದ್ರೆ ಅದು ಪ್ರಶ್ನೆ ಬೇರೆ ರೀತಿ ಇರೋದು, ಅದು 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 ಒಂಥರ ಆಗಿತ್ತು. ಹೌದು, ಈಗ ಅಲ್ಲಿ ಹೋಗಿರೋಂಥವ್ರು ಒಂದ್ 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 ಐದಾರು ಏಳೆಂಟು ಜನ ಹೋಗಿದ್ರೆ, ನೀವ್ ಏಳು ಜನ ನಮ್ ಭೂಮಿ ಕೊಡ್ತಾ ಇದೀನಿ ನೋಡಿ, ನಾವು ಕೊಡಕ್ ರೆಡಿ ಇದೀವಿ ಅಂತ ಹೇಳಿದ್ರೆ ಓಕೆ, ಅದು ಒಂಥರ ಚರ್ಚೆಯ ವಿಚಾರ, ಅದು ಒಂಥರ ಒಪ್ಪೋದಾಗಿತ್ತು. ಅವ್ರು ಹೋಗಿ ಕೊಟ್ಟಿರುವಂತದ್ದು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆಯನ್ನು ಕೂಡ ಕೊಡಕ್ ರೆಡಿ ಇದ್ದಾರೆ ರೈತರು ಅಂತ ಹೇಳಿದ್ದಾರೆ ಅಂದ್ರೆ ಅದು ದೊಡ್ಡ ಸುಳ್ಳು ಹೇಳಿರುವಂತದ್ದು
ಸರ್. ಇದು ಸರ್ಕಾರದ ಪಿತೂರಿ ಸರ್. ಇದು ನಮ್ಮ ವಿರುದ್ಧ ಸರ್ಕಾರ ಇನ್ನು ರೈತರಿಗೆ ಮಂಡಿ ಊರ್ಬೇಕಾಗತ್ತೆ ಅನ್ನೋ ಒಂದು ಕಾರಣಕ್ಕೆ ಏನೆಲ್ಲಾ ಪ್ರಯ ಪಿತೂರಿ ಮಾಡಕ್ ಸಾಧ್ಯನೋ ಆದ್ರೆ ಎಲ್ಲಾ ಪ್ರಯತ್ನ ಸರ್ಕಾರ ಮಾಡ್ತಿದೆ.
ಹಾ
ಆ ಈ ಸರ್ಕಾರದ ಈ ಪಿತೂರಿಗಳಿಗೆ ನಾವು ಜಗ್ಗೋರಲ್ಲ ಸರ್.
ಹ್ಮ್
ಜಗ್ಗೋರಾಗಿದ್ದಿದ್ರೆ ನಾವು ಸಾವಿರದ ಇನ್ನೂರು ದಿನ ಹೋರಾಟ ಮಾಡ್ತಿರ್ಲಿಲ್ಲ ಈ ಹದ್ಮೂರಳ್ಳಿ ಪೈಕಿ
ಸರ್. ಈಗ ಆ ಭಾಗದ ಶಾಸಕರು ಮತ್ತೆ ಸಚಿವರು ಬೇರೆ ಆಗಿದ್ದಾರೆ, ರೈತರ ಪರ ಅಂತ ಹೇಳ್ತಾ ಇರುವಂತವ್ರು ಕೆ ಎಚ್ ಮುನಿಯಪ್ಪ ಅವರು. ಏನ್ ಹೇಳ್ತೀರಾ ಸರ್ ಈಗ ಕೆ ಎಚ್ ಮುನಿಯಪ್ಪ ಅವ್ರಿಗೆ? ನೀವೇ ಓಟ್ ನಿಮ್ದು ನೀವೇ ಓಟ್ ಹಾಕಿರೋಂಥವ್ರು ಅಂದ್ರೆ ಅಂದ್ರೆ ನಿಮ್ಮ ಭಾಗದವರು, ಆ ಭಾಗದವ್ರು ಓಟ್ ಹಾಕ್ತಾರಂತವ್ರು.
ಸರ್. ಅವರು. ಹೌದು, ನಮ್ಮ ಆ ನಮ್ಮನ್ನೆಲ್ಲ ಬಂದು ಮತಭಿಕ್ಷೆ ಕೇಳಿದಂತ ವ್ಯಕ್ತಿ ಇವತ್ತು ನಮ್ಮ ಮತಗಳಿಂದ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಆ ಅವರು ನಾವು ಯಾವಾಗ ಪ್ರಶ್ನೆ ಮಾಡಿದ್ರು ಅವ್ರು ಹೇಳೋದಂದೆ, ನಾನು ರೈತನ ಮಗ ಅಂತ. ರೈತನ ಮಗ ಆಗೋರು ಯಾರು ಅನ್ನ ತಿನ್ನೋ, ಹೊಟ್ಟೆಗೆ ಅನ್ನ ತಿನ್ನೋರು ಯಾರು ಈ ಕೆಲಸ ಮಾಡಲ್ಲ ಸರ್. ರೈತರನ್ನ ನಮ್ ನಿಮ್ಮನ್ನ ಹೊರತುಪಡಿಸಿ ಏನು ನಾನ್ ಮಾಡಲ್ಲ ಅಂತನ್ನೋರು ಅವ್ರದೇ ಪಕ್ಷದ ಇವತ್ತು ಹೋಗಿರೋ ಬಹುತೇಕರು ಒಬ್ರಿಬ್ರು ಬಿಟ್ರೆ ಇನ್ ಎಲ್ಲಾರು ಅಲ್ಲಿ ಹೋಗಿರೋಂತ ಏಜೆಂಟ್ಗಳಾಗ್ಬೋದು, ಎಲ್ಲ ಅವ್ರದೇ ಪಕ್ಷದ ಅವ್ರ ಹಿಂಬಾಲಕರು ಕೂಡ ಅವರನ್ನೇ ಬಳಸ್ಕೊಂಡು ಕೆ ಎಚ್ ಮುನಿಯಪ್ಪನವರು ಈ ಪಿತೂರಿ ಮಾಡಿದ್ದಾರೆ.
ಓಕೆ, ಅಂದ್ರೆ ರೈತರನ್ನ ಒಡೆದಾಳೋ ನೀತಿ
ಇದರಿಂದ ನಮ್ಮ ಒಗ್ಗಟ್ಟನ್ನಂತೂ ಒಡೆಯಕ್ ಆಗಲ್ಲ ಸರ್.
ಅಂದ್ರೆ ರೈತರನ್ನ ಅಥವಾ ರೈತರನ್ನಕ್ಕೆ ನಿಮ್ ಒಗ್ಗಟ್ಟನ್ನ ನಿಮ್ ಹೋರಾಟನ ಒಡೆದಾಡುವಂತ ನೀತಿ ಮಾಡ್ತಾ ಇದ್ದಾರೆ
ಸರ್. ನಾವು ಸಾವಿರದ ದಿನ ಸಾವಿರದ ಇನ್ನೂರು ದಿನ ಒಗ್ಗಟ್ಟಾಗಿರೋರು, ಇವ್ರು ಯಾರೋ ಒಬ್ಬ ಕುತಂತ್ರಿ ಬಂದ ಅಂತ ಅಂದ್ಬಿಟ್ಟು ನಾವು ಒಗ್ಗಟ್ಟು ನಮ್ಮ ಒಗ್ಗಟ್ಟು ಒಡೆಯಲ್ಲ ಸರ್, ಯಾವುದೇ ಕಾರಣಕ್ಕೂ ಒಡೆಯಲ್ಲ. ನಾವ್ ಇನ್ನಷ್ಟು ಗಟ್ಟಿ ಆಗ್ತೀವಿ. ಅವ್ರು ಸವಾಲಾಗಿ ತಗೊಂಡ್ರೆ ನಾವು ಸವಾಲಾಗಿ ಖಂಡಿತವಾಗ್ಲೂ ಅದನ್ನ ಸ್ವೀಕರಿಸ್ತೀವಿ. ಅವರು ಮುನಿಯಪ್ಪ ಅವ್ರ ಪ್ರತಿಷ್ಠೆಯಾಗಿ ತಗೊಂಡ್ರೆ ನಾವು ಅದನ್ನ ನಾವು ಏನ್ ಉತ್ತರ ಕೊಡ್ಬೇಕು ಅದನ್ನ ಕೊಡ್ತೀವಿ ಸರ್. ಈ ಹದಿನೈದು ರೈತರ ಪರವಾಗಿ
ಈಗೆಲ್ಲ ಹೋಗ್ ಇವಾಗ ಹೋಗಿ ಎಲ್ಲ ಭೇಟಿ ಮಾಡಿದ ಅವರೆಲ್ಲ ಮುಖ ನೋಡಿದ್ರಲ್ಲ, ನಿಮ್ಗೆ ಗೊತ್ತಿದೆ ಅನ್ಸುತ್ತೆ. ನಾವು ಭೂಮಿ ಕೊಡ್ತೀವಿ ಅಂತ ಹೇಳಿದಾರಲ್ಲ, ಅವರೆಲ್ಲ ಗೊತ್ತಿದೆ ಅನ್ಸುತ್ತೆ ನಿಮ್ಗೆ.
ಸರ್, ನಾನು ಆಗ್ಲೇ ಹೇಳ್ದೆ, ಈ ಇದ್ರಲ್ಲಿ ಹೋಗಿರೋಂತ ಬಹುತೇಕರಲ್ಲಿ ಅವ್ರು ಈ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಸಂಬಂಧಪಟ್ಟವರೇ ಅಲ್ಲ, ಅವ್ರದ್ದು ಇದ್ರಲ್ಲಿ ಭೂಮಿನೇ ಇಲ್ಲ.
ಹಾ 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 ಏನೋ ಒಬ್ರು ಇಬ್ರು ಇದ್ರು ಕೂಡ ಅವ್ರು ಅಗ್ರಿಮೆಂಟ್ ಹಾಕ್ಸ್ಕೊಂಡಿರೋಂಥದ್ದು.
ಆ ಹೌದು, ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದಾರೆ. ನಾವು ಆ ದಾಖಲೆನ ಇವತ್ತು ದೇವನಹಳ್ಳಿಲಿ ಪತ್ರಿಕಾಗೋಷ್ಠಿ ಕರೆದ ಆ ದಾಖಲೆ ಕೂಡ ರಿಲೀಸ್ ಮಾಡಿದೀವಿ. ಇವತ್ತು ಯಾರ್ಯಾರು ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದಾರೆ, ಯಾವ ಬಡವರದು ದಲಿತರ ಭೂಮಿಗಳನ್ನ ಅಗ್ರಿಮೆಂಟ್ ಹಾಕ್ಸ್ಕೊಂಡಿದ್ದಾರೆ, ಅವ್ರನ್ನ ಬೆದರಿಸಿ ಕರ್ಕೊಂಡೋಗೋ ಪ್ರಯತ್ನ ಮಾಡಿದ್ರೆ.
ಹ್ಮ್
ಆಮೇಲೆ ಇನ್ನೊಂದು ಹಸಿ ಸುಳ್ಳು ಏನಪ್ಪಾ ಅಂತಂದ್ರೆ, ಸರ್ಕಾರ ಅಥವಾ ಈಗಿನ ಇವತ್ತಿನ ದಲ್ಲಾಳಿಗಳು ಸೃಷ್ಟಿ ಮಾಡಿರೋ ಹಸಿ ಸುಳ್ಳು, ಹಸಿರು ವಲಯ ಮಾಡುತ್ತೆ ಸರ್ಕಾರ, ಹಸಿರು ವಲಯ ಮಾಡಿದ್ರೆ ನೀವು ಇಪ್ಪತ್ತು ವರ್ಷ ಮಾರೋದಿಕ್ ಆಗೋದಿಲ್ಲ ಅಂತ. ಆದ್ರೆ ಈ ಹಿಂದೆ ಯಾವತ್ತು ನಮ್ದು ಹಸಿರು ವಲಯವಾಗಿ ಉಳ್ಕೊಂಡಿದೆ, ಈಗಲೂ ಹಸಿರು ವಲಯ ವಲಯನೇ ಆಗಿದೆ. ಇನ್ ಮುಂದೆ ಅದು ಹಸಿರು ವಲಯ ಆದ್ರೆ ನಮ್ಗೆ ಇನ್ನೂ ಸಂತೋಷನೇ ಸರ್. ನಾವು ವ್ಯವಸಾಯದಲ್ಲಿ ಬದುಕ್ತಾ ಇರೋಂಥವ್ರು, ನಾವು ಅದ್ರಲ್ಲಿ ಖುಷಿಯಾಗಿರ್ತೀವಿ, ನೆಮ್ಮದಿಯಾಗಿರ್ತೀವಿ ಸರ್.
ಸರ್, ಈಗ ಒಂದ್ ಹೇಳ್ಬೋದು, ಅವ್ರು ಅವ್ರು ಮನವಿ ಪತ್ರ ಕೊಟ್ಟಿರೋ ಹಿನ್ನೆಲೆಯಲ್ಲಿ ನನ್ಗನ್ಸಿತ್ತು, ಇವಾಗ ನೀವು ಹೋರಾಟ ಮಾಡ್ತಾ ಇದ್ದೀರಾ ಏನಪ್ಪಾ, ಹೌದು, ಇವಾಗ ಅವ್ರೇನು ಹೇಳಿದಾರಲ್ಲ, ಒಂದಷ್ಟು ಜನ ಹೋಗಿ ಮನವಿ ಕೊಟ್ಟಿದ್ರಲ್ವಾ, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೊಡಕ್ಕೆ ಸಿದ್ಧ ಇದ್ದಾರೆ ರೈತರಂತ. ಹಂಗಾರೆ ಆ ರೈತರನ್ನೆಲ್ಲಾನು ಕೂಡ ಕರ್ಕೊಂಡು ಯಾರ್ಯಾರು ಸಿದ್ಧ ಇದಾರಲ್ವಾ ಆ ರೈತರನ್ನ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಇರುವಂತ ದಾಖಲೆಯನ್ನು ತಗೊಂಡು ಮುಖ್ಯಮಂತ್ರಿ ಬಳಿ ಇಟ್ಟರೆ ಗೊತ್ತಾಗುತ್ತಲ್ಲ ಸತ್ಯ ಯಾವ್ದು ಸತ್ಯ ಯಾವ್ದು ಸುಳ್ಳು ಅಂತ ಅವರು.
ಸರ್, ನಾವು ಏನೇ ಮಾತಾಡಿದ್ರು ದಾಖಲೆಯೊಂದಿಗೆ ಮಾತಾಡ್ತೀವಿ.
ಅಲ್ಲಲ್ಲ, ಅವರು ಅವ್ರು ಅವ್ರು ಯಾರು ಮನವಿ ಕೊಟ್ಟಿದ್ರಲ್ಲ ಅವರು.
ನಾಳೆನೇ ಬರ್ಲಿ ಅಲ್ಲಲ್ಲ, ಹೌದು ಹೌದು, ನಮ್ಮ ಹತ್ರ ದಾಖಲೆ ಇದೆ. ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಎಷ್ಟು ಜನ ಭೂಮಿ ಕೊಡ್ತಾರೆ, ಎಷ್ಟು ಜನ ಭೂಮಿ ಕೊಡಲ್ಲ ಅನ್ನೋದಕ್ಕೆ ದಾಖಲೆ ಇದೆ.
ಅವರು.
ಅವ್ರ ಹತ್ರ ಏನಾದ್ರು ಇದ್ರೆ ತಗೊಂಡ್ ಬರ್ಲಿ, ನೇರ ನೇರ ಬರ್ಲಿ, ನಾವು ಅದನ್ನ ಫೇಸ್ ಮಾಡ್ತೀವಿ.
ಓಕೆ, ಧನ್ಯವಾದ ಸರ್.
ಯಾವುದೇ ದಾಖಲೆ ಇಟ್ಕೊಂಡ್ ಮಾತಾಡ್ತಿಲ್ಲ ಅವರು, ಬರೀ ಊಹಾಪೋಹಗಳಲ್ಲಿ.
ಹೇಳಿ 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 ಹೇಳಿ.
ಆ ಅಲ್ಲ ಸರ್, ಆಗ ಇವರು ಏಕಾಏಕಿ ನಾವು ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಕೊಡ್ತೀವಿ ಅಂತಂದ್ರೆ ಏನಾದ್ರೂ ಬಾಯಿ ಮಾತಲ್ಲಿ ಮಾತಾಡಬಾರ್ದು, ಏನಾದ್ರೂ ದಾಖಲೆ ಬೇಕಲ್ವಾ?
ಹೌದೌದು
ನಾವು ಭೂಮಿ ಕೊಡಲ್ಲ ಅನ್ನೋದಕ್ಕೆ ದಾಖಲೆ ನಮ್ಮ ಹತ್ರ ಇದೆ. ಅವ್ರ ಏನಾದ್ರು ಇದ್ರೆ ಈಗ ಮೆಜಾರಿಟಿ ಮಾತಾಡ್ಲಿ.
ಶ್ರೀನಿವಾಸ್ ಅವರೇ, ಓಕೆ, ತುಂಬಾ ಶ್ರೀನಿವಾಸ್ ಅವರೇ, ನಾವು the federal Karnataka ಮತ್ತೆ ಮಾಧ್ಯಮಗಳು ಕೂಡ ನಿಮ್ಮ ಒಂದು ರೈತರ ಹೋರಾಟಕ್ಕೆ ಅಂದ್ರೆ ಭೂ ಸ್ವಾಧೀನ ಸಂಬಂಧಪಟ್ಟಂತೆ ಏನು ಬೇಡ ಅಂತ ಹೇಳ್ತಾ ಇದ್ದಾರೆ, ಅದ್ರ ಹೋರಾಟಕ್ಕೆ ಕೂಡ ನಮ್ಮ ಬೆಂಬಲ ಇರುವಂತದ್ದು. ಒಂದು ಆ ಭೂಮಿ ಇದ್ರೆ ಜನ ಇರುವಂತದ್ದು, ರೈತರಿದ್ರೆ ಕೂಡ ಇಡೀ ದೇಶ ಇರುವಂತದ್ದು. ಯಾಕಂದ್ರೆ ಇಲ್ಲಿ ಮಾಡುವಂತ ಜಮೀನನ್ನು ಅಕ್ವೈರ್ ಮಾಡ್ಕೊಂಡು ಬದಲು ಬೇರೆ ಕಡೆ ಹೋಗಿ ಅವರು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡು ಭೂಮಿ ವಶ ತಗೊಂಡು ಅಲ್ಲಿ ಫ್ಯಾಕ್ಟರಿ ತೆಗಿ ತೆಗಿಲಿ. ಭೂಮಿಯಲ್ಲಿ ಅನ್ನ ಬೆಳೆಯುವಂತದ್ದು, ಕಾರ್ಖಾನೆಯಲ್ಲಿ ಅಕ್ಕಿ ಅನ್ನ ಬೆಳೆಯಲ್ಲ. ಸೊ ಇದು ನಿಮ್ಮ ಭಾಗದ ಸಚಿವರಿಗೂ ಶಾಸಕರಿಗೂ ಎಲ್ಲಾ ಜನಪ್ರತಿನಿಧಿಗಳಿಗೂ ಗೊತ್ತಿರ್ಬೇಕು. ಮತ್ತೆ ಯಾರು ಮನವಿ ಕೊಟ್ಟಿದಾರಲ್ಲ ಅವ್ರು ನೀವ್ ಹೇಳೋ ಪ್ರಕಾರ ಅವ್ರು ಅಗ್ರಿಮೆಂಟ್ ಹಾಕೊಂಡಿದಾರಂತ ಅದನ್ನ ಮುಖ್ಯಮಂತ್ರಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಸೊ ವಾದ ಆಗಿರುವಂತದ್ದು. ಮತ್ತು ಜೊತೆಗೆ ನೋಡ, ಇದನ್ನ ಹೋರಾಟ ನೀವು ಹಿಂಗೆ ಮುಂದುವರ್ಸಿ, ಯಾವುದೇ ಕಾರಣಕ್ಕೂ ಒಂದ್ ಇಂಚು ಭೂಮಿ ಕೊಡೋದಿಲ್ಲ ನೀವು.
ಖಂಡಿತ ಸರ್. ಈಗ ನೋಡಿ, ನಮ್ಮ ಹೋರಾಟಕ್ಕೆ ಆ, ಈ ನಾಡಿನ ಮಾಧ್ಯಮಗಳು, ವಿಶೇಷವಾಗಿ ಮಾಧ್ಯಮಗಳು ನಮ್ ಜೊತೆ ಬೆನ್ನಿಗಿದ್ದಾವೆ. ಸತ್ಯಾಸತ್ಯತೆ ಅವ್ರಿಗೆ ಗೊತ್ತಿದೆ. ನೀವು ಗ್ರೌಂಡ್ ರಿಪೋರ್ಟ್ನೆಲ್ಲ ತಗೊಂಡಿದ್ದೀವಿ ತಗೊಂಡಿದ್ದೀರಿ ನೀವು ಇಲ್ಲಿನ ಸ್ಥಳೀಯ ವಿಚಾರಗಳನ್ನೆಲ್ಲ ನಿಮ್ಗೆ ಗೊತ್ತಿದೆ.
ಖಂಡಿತ
ಹೋರಾಟ ಮಾಡೋರ್ ಸ್ಥಿತಿನೂ ಗೊತ್ತಿದೆ, ಇವತ್ತು ಬಂದಿರೋರ್ ಸ್ಥಿತಿನೂ ನಿಮ್ಗೆ ಗೊತ್ತಿದೆ.
ಹೌದು.
ಸತ್ಯ ನಿಮ್ ಕಣ್ಮುಂದೆನೆ ಇದೆ. ಆ- ಅದೇ ರೀತಿ ಇಡೀ ಮಾಧ್ಯಮ ಆ, ಇ- ಇದನ್ನೆಲ್ಲ ಗ್ರೌಂಡ್ ರಿಪೋರ್ಟ್ ಮಾಡಿದೆ. ಗ್ರೌಂಡ್ ರಿಪೋರ್ಟ್ ಮಾಡಿ ಎಲ್ಲ ರೀತಿನೂ ಅದನ್ನ ಸಂಶೋಧನೆ ರೀತಿಯಲ್ಲಿ ಮಾಡಿ ಈ ಹೋರಾಟದ ಬೆನ್ನಿಗಿದಾವೆ. ಆಮೇಲೆ ಈ ನಾಡಿನ ಜನರು, ಸಾಹಿತಿಗಳು, ಬರ ಬರಹಗಾರರು, ಕಲಾವಿದರು, ಸಾಮಾಜಿಕ ಚಳವಳಿಯ ಇವರು ಎಲ್ಲರೂ ಸೇರಿ ಈ ಹೋರಾಟ ಗೆಲ್ಲಲೇಬೇಕು ಅಂತ ಬೆನ್ನಿಗಿದ್ದಾರೆ ಸರ್. ಇದು ಒಂಥರ ದುಡಿಯುವ ಜನರ ಹೋರಾಟ, ಇದು ಗೆಲ್ಲಲೇಬೇಕು, ಅದು ಗೆದ್ದೇ ಗೆಲ್ತದೆ. ನಿಮ್ಮಂತರ ಎಲ್ಲರ ಸಹಾಯ, ಸಹಕಾರ, ಆಶೀರ್ವಾದ ಈ ಚಳವಳಿಗೆ ಇರ್ಲಿ ಅಂತ ಹೇಳ್ಬಿಟ್ಟು ನಾವು ನಿಮ್ಮನ್ನ ಆ, ಅತ್ಯಂತ ಗೌರವಯುತವಾಗಿ ಕೇಳ್ಕೊತೀವಿ ಸರ್.
Federal Federal Karnataka federal Karnataka ಯಾವಾಗಲೂ ನಿಮ್ಮ ಜೊತೆ ಇದ್ದೇ ಇರುತ್ತೆ.
ಖಂಡಿತ ಸರ್, ನಮ್ ಜೊತೆ ಇದೆ, ನಮ್ ಜೊತೆ ಇದೆ. ನಮ್ಮದು ತುಂಬಾ ಸುದ್ದಿಗಳು ಮಾಡಿದ್ದಾರೆ ಈಗಾಗ್ಲೇ. ಮತ್ತೆ ಆ ಮಾಧ್ಯಮನೂ ಸಹ ನಮ್ ಜೊತೆ ಇದೆ ಸರ್. ಫೆಡರಲ್ ಕರ್ನಾಟಕ ನಮ್ಮ ಹೋರಾಟಕ್ಕೆ ಬೆಂಬಲವಾಗಿದೆ. ಅದನ್ನ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಲೇಬೇಕು.
ಓಕೆ, ತುಂಬಾ ಅಂದ್ರೆ ನಾವು ನಿಮ್ಗೆ ಧನ್ಯವಾದ ಹೇಳೋದ್ರ ಜೊತೆಗೆ ಶ್ರೀನಿವಾಸ್ ಅವರೇ, ಒಂದು ಯಾಕಂದ್ರೆ ರೈತರಿದ್ರೆ ನಾವಿರುವಂತದ್ದು, ರೈತರಿದ್ರೆ ಜನ ಇರುವಂತದ್ದು, ರೈತರಿದ್ರೆ ಎಲ್ಲ ಎಲ್ಲ ಫ್ಯಾಕ್ಟರಿ ಇರುವಂತದ್ದು.
ಖಂಡಿತ ಖಂಡಿತ ಖಂಡಿತ. ಆಮೇಲೆ ನಾವು ಸರ್ ಒಂದು ಒಂದು ನಿಮ್ಮ ನಿಮ್ಗೆ ಒಂದು ಇದು ಹೇಳ್ತೀನಿ, ನಾವು ಅಭಿವೃದ್ಧಿಯ ವಿರೋಧಿಗಳಲ್ಲ.
ಹೌದು,
ಕಾರ್ಖಾನೆಗಳು ಸ್ಥಾಪನೆ ಆಗ್ಲಿ, ಆದ್ರೆ ಅದು ಎನ್ ಆ ಎಂತ ನೆಲದಲ್ಲಿ ಸ್ಥಾಪನೆ ಆಗ್ಬೇಕು? ಬಂಜರು ಭೂಮಿ, ಬರಡು ಭೂಮಿ, ಬೀಳು.
ಅಲ್ಲ ನಾನು ವಾಸ್ತವಾಂಶ ಹೇಳ್ತೀನಿ ಶ್ರೀನಿವಾಸ್ ಅವರೇ. ಈಗ ಈಗ ಅಲ್ಲಿ aerospace park one one two ಬಂದಿದೆ, ಸಾಕು.
ಹೌದೌದು.
ಮತ್ತೆ ಇನ್ನ ಮತ್ತೆ ಯಾಕೆ ನೀವೆಲ್ಲ ರೈತರ ಜಮೀನು ವಶಪಡಿಸ್ಕೊಂಡು, ಈ ರೈತರ ಜಮೀನು ವಶಪಡಿಸ್ಕೊಂಡು ಬೇರೆ ಕಡೆ ಮಾಡ್ಲಿ, ಖಾಲಿ ಲ್ಯಾಂಡ್ ಇರುತ್ತಲ್ಲ ಅಲ್ಲಿ ಮಾಡ್ಲಿ.
ಹ್ಮ್. ಯಾಕೆ? ಹೌದೌದು ಹೌದೌದು ಖಂಡಿತ ಖಂಡಿತ ಖಂಡಿತ.
ಮತ್ತೆ ಇದೇ ಪ್ರತಿಪಕ್ಷದಲ್ಲಿದ್ದಂತ ಇದೇ ಸರ್ಕಾರ, ಇದೇ ಇದೇ ಕಾಂಗ್ರೆಸ್ ಬಂದ್ ಹೇಳಿತ್ತು ಅಂದ್ರೆ ಸಿದ್ದರಾಮಯ್ಯ ಅವರು ಕೂಡ ಕಾಂಗ್ರೆಸ್ ನಾಯಕರು ಹೇಳಿದ್ರು ಒಂದ್ ಇಂಚು ಭೂಮಿ ವಶಪಡಿಸ್ಕೊಳ್ಳೋಕೆ ನಾವು ಬಿಡೋದಿಲ್ಲ ಅಂತ.
ಸಿದ್ದರಾಮಯ್ಯ.
ಆ ಮಾತು ಅದು ಖುದ್ದು ಅವ್ರು ಹೇಳಿರುವಂತದ್ದು.
ಹೌದು.
ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ. ಮತ್ತೆ ಯಾವುದೇ ಕಾರಣಕ್ಕೂ ರೈತರ ಒಡೆದಾಳುವ ನೀತಿಗೆ ನೀವು ಯಾವುದು ಕೂಡ ನೀವು ಬಲಿಯಾಗಬೇಡಿ. ರೈತರ ಒಡೆದಾಳುವ ನೀತಿಗೆ ನೀವು ಯಾವ್ದು ಯಾವುದೇ ಕಾರಣ ಕೂಡ ಅದಕ್ಕೆ ಅವಕಾಶ ಕೊಡ್ಬೇಡಿ. ತುಂಬಾ ಧನ್ಯವಾದ ಸರ್ ಆ ಮಾತಾಡಿದ್ದಕ್ಕೆ ಶ್ರೀನಿವಾಸ್ ಅವರೇ.
ಖಂಡಿತ ಧನ್ಯವಾದಗಳು ಸರ್, ತಮಗೂ ಧನ್ಯವಾದಗಳು.
ವೀಕ್ಷಕರೇ, ಇದು ಇವತ್ತಿನ.